ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ರಸ್ತೆಯ ಅಭಿವೃದ್ಧಿಗೆ ಸಂಬಂಧಿಸಿ ದೇವಸ್ಥಾನದ ಜಾಗದಲ್ಲಿ ಅನಾದಿ ಕಾಲದಿಂದಲೂ ಇರುವ ಮನೆಗಳನ್ನು ನೆಲಸಮ ಮಾಡುವಂತೆ ಪುತ್ತೂರು ಶಾಸಕರಾದ ಅಶೋಕ್ ರೈ ಅವರು ಹೇಳಿಕೆಯನ್ನ ನೀಡಿದ್ದು ವಿವಾದಕ್ಕೆ ಗುರಿಯಾಗಿದ್ದಾರೆ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ರಸ್ತೆ ಅಭಿವೃದ್ಧಿ ನಿಟ್ಟಿನಲ್ಲಿ ಶಾಸಕರು ನೀಲ ನಕ್ಷೆಯನ್ನ ಇದರಲ್ಲಿ ದೇವಸ್ಥಾನಕ್ಕೆ ಅಡ್ಡಲಾಗಿ ಇರುವ ಮಹಿಳಾ ಪೊಲೀಸ್ ಠಾಣೆಯ ಸ್ಥಳಾಂತರ ಅಂಚೆ ಕಚೇರಿಯ ಒಂದಷ್ಟು ಜಾಗವನ್ನ ಬಳಸಿ ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಅಭಿವೃದ್ಧಿ ಒಳಗೊಂಡಿದೆ ದೇವಸ್ಥಾನವು ಸುಮಾರು ಹದಿನೆಂಟು ಎಕರೆ ಭೂಮಿಯನ್ನ ಹೊಂದಿದ್ದು ಅದರಲ್ಲಿ ಸುಮಾರು ಒಂದು ಎಕರೆ ಪ್ರದೇಶವನ್ನ ದೇವಸ್ಥಾನದ ಸೇವೆ ಮಾಡುವವರಿಗಾಗಿ ದೇವಸ್ಥಾನದ ವತಿಯಿಂದ ಮನೆ ನೀಡಲಾಗಿದ್ದು ಸುಮಾರು ನೂರೈವತ್ತು ವರ್ಷಕ್ಕಿಂತಲೂ ಹೆಚ್ಚು ಕಾಲದಿಂದ ಇಲ್ಲಿ ಹಲವಾರು ಕುಟುಂಬಗಳು ವಾಸಿಸುತ್ತಿದ್ದಾರೆ ಇದೀಗ ಶಾಸಕರಾದ ರೈ ಅವರು ದೇವಸ್ಥಾನದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ದೇವಸ್ಥಾನದ ಜಾಗದಲ್ಲಿರುವ ಸುಮಾರು ಹತ್ತಕ್ಕೂ ಮಿಕ್ಕಿದ ಮನೆಗಳನ್ನ ಅಂಗಡಿಗಳನ್ನ ನೆಲಸಮಗೊಳಿಸುವಂತೆ ತೀರ್ಮಾನಿಸಿದ್ದಾರೆ ಹಾಗೂ ದೇವಸ್ಥಾನದ ಜಾಗವನ್ನ ಆದಷ್ಟು ಬೇಗ ಬಿಟ್ಟುಕೊಡಲು ಸೂಚಿಸಿದ್ದು ಇಲ್ಲದೇ ಹೋದಲ್ಲಿ ಮನೆಗಳನ್ನು ಡೆಮಾಲಿಶ್ ಮಾಡುವ ಎಚ್ಚರಿಕೆಯನ್ನ ನೀಡಿದ್ದಾರೆ ಇದರಿಂದ ಅಲ್ಲಿನ ಕುಟುಂಬಗಳು ಸಂಕಷ್ಟಕ್ಕೆ ಒಳಗಾಗಿದ್ದು ಯಾವುದೇ ಮಾತುಕತೆ ನಡೆಸದೆ ಮನೆಗಳನ್ನು ಏಕಾಏಕಿ ಬಿಟ್ಟು ತೆರಳಲು ಸೂಚಿಸಿರುವ ಶಾಸಕರ ತೀರ್ಮಾನಕ್ಕೆ ಕುಟುಂಬಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ ಶಾಸಕರ ತೀರ್ಮಾನವನ್ನು ಬದಲಿಸುವಂತೆ ಕುಟುಂಬಗಳು ಮನವಿ ಮಾಡಿದ್ದು ಸೂಕ್ತ ಪರಿಹಾರ ದೊರೆತರೆ ಮಾತ್ರ ಜಾಗ ಬಿಟ್ಟುಕೊಡಲು ನಿರ್ಧಾರ ಮಾಡಲಾಗಿದೆ ದೇವಸ್ಥಾನದ ಅಂದರೆ ದೇವಸ್ಥಾನದ ಜಾಗದಲ್ಲಿ ನಾವು ನೂರಾರು ವರ್ಷಗಳಿಂದ ಜೀವನವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ ನಮ್ಮ ಹಿರಿಯರ ಕಾಲದಿಂದ ದೇವಸ್ಥಾನದ ಚಾಕ್ರಿಯರಾಗಿ ಬಂದಂಥವರು ನಾವು ನಾವು ಈಗಲೂ ಕೂಡ ಪ್ರತಿನಿತ್ಯ ದೇವಸ್ಥಾನದಲ್ಲಿ ಬೆಳಗ್ಗಿನ ಹೊತ್ತಲ್ಲಿ ಚಾಕ್ರಿ ಮಾಡುವಂಥ ಆ ಒಂದು ಪರಿಪಾಠವನ್ನು ನಮ್ಮ ಮನೆಯಲ್ಲಿ ಈಗಲೂ ಕೂಡ ಮುಂದುವರಿಸಿಕೊಂಡು ಬರ್ತಾ ಇದ್ದೇವೆ ಅದೇ ರೀತಿ ದೇವಸ್ಥಾನ ಹೋಟೆಲ್ನಿಂದ ಕೆಲವು ಮನೆಯವರು ಕೂಡ ಅದರಳಿದ್ದಾರೆ ನಮಗೆ ಆಗಿನ ಕಾಲದಲ್ಲಿ ಯಾಕೆ ಕೊಟ್ಟರು ಅಂತ ಕೇಳಿದರೆ ದೇವಸ್ಥಾನದಲ್ಲಿ ಚಾಕರಿಯನ್ನು ಮಾಡುವ ಕಾರಣಕ್ಕೋಸ್ಕರ ದೇವಸ್ಥಾನದ ವತಿಯಿಂದ ಮನೆಯನ್ನು ನಿರ್ಮಿಸಿಕೊಟ್ಟಿದ್ರು ಈಗ ಏನು ದೇವಸ್ಥಾನವನ್ನು ಡೆವಲಪ್ಮೆಂಟ್ ಮಾಡಬೇಕನ್ನೋ ಉದ್ದೇಶದಲ್ಲಿ ಇಂದಿನ ಆಡಳಿತ ಮಂಡಳಿ ಮತ್ತು ಈಗಿನ ಆಡಳಿತ ಮಂಡಳಿಗಳು ಸೇರಿಕೊಂಡು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಈ ಒಳ್ಳೆಯ ಕೆಲಸಗಳನ್ನು ಮಾಡೋದಕ್ಕೆ ಅಥವಾ ದೇವಸ್ಥಾನವನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ನಮ್ಮದು ಯಾವುದೇ ರೀತಿಯ ಆಕ್ಷೇಪಗಳಿಲ್ಲ ಆದರೆ ನಾವು ನೂರಾರು ವರ್ಷಗಳಿಂದ ವಾಸಿಸಿಕೊಂಡು ಬಂದಂಥ ಆ ಸ್ಥಳದಲ್ಲಿ ಒಂದು ಮಾತುಕತೆಯ ಮೂಲಕ ಏನು ಮಾಡ್ಬೋದು ಹೇಗೆ ಮಾಡ್ಬೋದು ಅನ್ನೋ ಮಾತುಕತೆಯ ಮೂಲಕ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೆ ಆದರೆ ನಿನ್ನೆ ದಿನ ನಡೆದಂಥ ರಾಮನ ಆ ಒಂದು ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ಮಾನ್ಯ ಪುತ್ತೂರಿನ ಗೌರವಾನ್ವಿತ ಶಾಸಕರಾದಂಥ ಅಶೋಕ್ ರೈ ಅವರ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮ ಅಲ್ಲಿತ್ತು ಆ ಕಾರ್ಯಕ್ರಮದಲ್ಲಿ ಅವರು ಭಾಷಣ ಮಾಡುತ್ತಾ ಹೇಳಿದರು ಅವರು ಯಾಕೆ ಉದ್ದೇಶಪೂರ್ವಕವಾಗಿ ಹೇಳಿದ್ದಾರಾ ಅಥವಾ ತಪ್ಪಿ ಬಂದದ್ದ ಅಥವಾ ಬೈ ಮಿಸ್ಟೀಕಾಗಿ ಗೊತ್ತಿಲ್ಲ ನನಗೆ ಯಾರಾದರೂ ಹೇಳಿದರೆ ಅವರ ಮನೆಯನ್ನು ಬುಳ್ಳದ್ರೆ ತಂದು ಉಡಿ ಮಾಡುತ್ತೇವೆ ಎಂಬಂಥ ಹೇಳಿಕೆಯನ್ನು ನಿನ್ನೆ ಅವರು ಕೊಟ್ಟಿದ್ದಾರೆ ಅದು ಎಷ್ಟು ಸಮಂಜಸ ನನಗೆ ಗೊತ್ತಿಲ್ಲ ನಾನು ಈಗಲೂ ಕೂಡ ಅದನ್ನು ಪುನರುಚ್ಚನ ಮಾಡ್ತೇನೆ ದೇವಸ್ಥಾನದ ಡೆವಲಪ್ಮೆಂಟ್ ಮಾಡೋದಕ್ಕೆ ನಮ್ದು ಯಾರ್ದು ಆಕ್ಷೇಪ ಇಲ್ಲ ಆದರೆ ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನು ಸೂಚಿಸಿಕೊಂಡು ಮಾಡೋದಕ್ಕೆ ನಮ್ಮ ಪೂರ್ಣ ಬೆಂಬಲ ಇದೆ ಆ ನಿಟ್ಟಿನಲ್ಲಿ ಪುತ್ತೂರಿನ ಆರಾಧ್ಯ ದೇವರನ್ನು ಮಾಲಿಂಗೇಶ್ವರ ಎಲ್ಲರಿಗೂ ಒಲಿತನ್ನು ಮಾಡಲಿ ಎಂಬಂಥ ಶುಭ ಹಾರೈಕೆಯೊಂದಿಗೆ ಮುಂದುವರಿಸ್ತೇನೆ ಇಲ್ಲಿ ಡ್ರೈನೇಜ್ ವ್ಯವಸ್ಥೆ ಏನಿದೆ ಡ್ರೈನೇಜ್ ವ್ಯವಸ್ಥೆ ಹೋಗ್ಲಿಕ್ಕಿಲ್ಲ ಮೈನ್ ಡ್ರೈನೇಜ್ ಹೋಗುವಂತ ಕೆಲಸ ಕೂಡ ಆಗಬೇಕು ಅಲ್ಲಿ ಎಲ್ಲಾ ಕಡೆಯಿಂದ ಡ್ರೈನೇಜ್ ಕರೆಕ್ಟ್ ಆದ್ರೆ ಮಾತ್ರ ಅಲ್ಲಲ್ಲಿ ಬಾತ್ರೂಮ್ಗಳು ಬೇರೆ ಬೇರೆ ನೀರು ಹೋಗಲಿಕ್ಕೆ ಸರಿಯಾದ ವ್ಯವಸ್ಥೆ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಈ ಹಿಂದೆ ಇರುವಂತಹ ಇದ್ದಂತ ಒಂದು ಈಗ ಇರುವಂತಹ ಆಡಳಿತ ಸಮಿತಿಯವರು ಒಂದು ಮಾಸ್ಟರ್ ಪ್ಲಾನ್ ಅನ್ನು ಈಗ ನಾವು ಎಲ್ಲರನ್ನೂ ಕನ್ಸಲ್ಟ್ ಮಾಡಿ ಸರ್ಕಾರದ ಇಂಜಿನಿಯರ್ಗಳು ಸೇರಿ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿ ಕೆಲವು ಮಾಡಿ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ ಇದನ್ನು ಸರ್ಕಾರಕ್ಕೆ ಕೂಡ ಅನುಮೋದನೆಗೆ ನಾವು ಕಲಿಸಿಕೊಟ್ಟಿದ್ದೇವೆ ಅದು ಅಲ್ಲಿ ನಲವತ್ತ ಒಂದು ಬರೆದಿರುವಂತ ಮೈನ್ ರೋಡ್ ಅಲ್ಲಿ ಆ ಮೈನ್ ರೋಡಿನಲ್ಲಿ ನಾವು ಈಗ ನೋಡಿದ ದೇವಸ್ಥಾನವನ್ನು ನೋಡಿದ್ರೆ ಎಲ್ಲಿಯೂ ದೇವಸ್ಥಾನ ಕಾಣುವುದಿಲ್ಲ ನಿಮಗೆ ಬರೀ ಇಸ್ತೀರಿ ಅಂಗಡಿಗಳು ಏನು ಕೆಲವರು ನಾಲ್ಕೈದು ಅಂಗಡಿಗಳು ಸ್ಟೇಷನ್ ಬಾಕಿದು ಒಂದು ಹತ್ತು ಹನ್ನೊಂದು ಐಲೆಂಟು ಮನೆ ಇದು ಮಾತ್ರ ನಮಗೆ ಮಾಲಿಕೇಶ್ವರ ದೇವಸ್ಥಾನ ಕಾಣುದಿಲ್ಲ ನಮ್ಮ ಕಲ್ಪನೆ ಏನಿದೆ ಅಂತ ಹೇಳಿದ್ರೆ ನಮ್ಮ ಕಲ್ಪನೆಗಳನ್ನು ಹೇಳ್ತೀವಿ ನಮಗೆ ಪುತ್ತೂರು ಒಂದು ಪ್ರವಾಸೋದ್ಯಮ ಕ್ಷೇತ್ರವಾಗಿ ಆಗ್ಬೇಕು ಒಂದು ಕಡೆ ಸಹಸ್ರಲಿಂಗೇಶ್ವರ ದೇವಸ್ಥಾನ ಉಪ್ಪಿನ ದೊಡ್ಡ ಕ್ಷೇತ್ರ ಅದು ಇಲ್ಲೆಲ್ಲಿಂದ ಅಲ್ಲಿಗೆ ಬರ್ತಾರೆ ಅದು ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕು ಅಲ್ಲಿ ಕೂಡ ನಾವು ಒಂದು ಮುನ್ನೂರ ಎಪ್ಪತ್ತು ಕೋಟಿಯ ಒಂದು ಪ್ರಸ್ತಾವನೆಯನ್ನು ರೆಡಿ ಮಾಡಿದ್ವಿ ಅಲ್ಲಿ ಡ್ಯಾಮ್ ಕಟ್ಟಿ ಅಲ್ಲಿ ನೀರನ್ನು ನಿಲ್ಲಿಸಿ ಅಲ್ಲಿ ಬೋಟಿಂಗ್ ಮಾಡಿ ಅಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಭಕ್ತಾದಿಗಳನ್ನು ಬರುವಂತಹ ಆಕರ್ಷಣೆ ಮಾಡುವಂತಹ ಎಲ್ಲ ವ್ಯವಸ್ಥೆಗಳನ್ನು ಅಲ್ಲಿ ಜೋಡಣೆ ಮಾಡ್ತೀವಿ ಮಹಾಲಿಂಗ್ ಪುತ್ತೂರಿಗೆ ಬಂದ್ರೆ ಮಹಾಲಿಂಗೇಶ್ವರ ದೇವಸ್ಥಾನ ಇಲ್ಲಿ ಎದುರುಗಡೆದು ಆ ಭಾಗ ಏನಿದೆ ಅಲ್ಲಿ ಎಲ್ಲ ತೆರವು ಮಾಡಬೇಕು ಅಂತ ನನ್ನ ಅನಿಸಿಕೆ ಒಂದು ಈ ತೋಡಿನ ಬದಿಯಲ್ಲಿ ಒಂದು ಏಳು ಮನೆಗಳಿದೆ ನಾವು ಈ ಯಾವ ಏಳು ಮನೆಗಳಿದೆ ಅವರತ್ರ ಈಗಲೇ ವಿನಂತಿಯನ್ನು ಮಾಡಿಕೊಂಡಿದೀವಿ ನೀವು ಇಷ್ಟು ವರ್ಷ ಈ ದೇವಸ್ಥಾನದ ಮನೆಯಲ್ಲಿ ಇದ್ದೀರಿ ಇನ್ನು ಈ ದೇವಸ್ಥಾನದ ಮನೆಯನ್ನು ನೀವು ನಯ ಮಾಡಿ ಕೊಡಬೇಕು ಅಲ್ಲಿ ಇದ್ದವರೆಲ್ಲ ಯಾರು ಬೇಜಾರು ಮಾಡಿಕೊಡ್ಬಿಲ್ಲ ಯಾರಾದ್ರೂ ಇಲ್ಲಿ ಇದ್ರೆ ಅವ್ರು ಎರಡೆರಡು ಮೂರು ಮೂರು ಮನೆಯಲ್ಲಿ ಈಗ ಅವ್ರ ಹತ್ರ ಇದೆ ನಾನು ಮಾತಾಡೋದು ಓಪನ್ ಆಗಿ ಅದರಲ್ಲಿ ಗ್ಯಾಪ್ ಏನು ಇಡುದಿಲ್ಲ ಅದರಿಂದ ಅವ್ರು ಎರಡೆರಡು ಮನೆ ದೇವರ ದಯಿಂದ ಇಲ್ಲಿ ಇದ್ದು ಸ್ವಂತ ಮನೆ ಎರಡೆರಡು ಮೂರು ಮೂರು ಮನೆ ಮಾಡ್ಕೊಂಡಿದ್ದಾರೆ ಆದ್ರೆ ಒಳ್ಳೇದಾಗ್ಲಿ ಎಲ್ಲಾದ್ರೂ ಒಳ್ಳೇದಾಗಬೇಕು ಆದ್ರೆ ಇನ್ನು ನಾವು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು ಅವರು ನೀವು ಕೊಡಬೇಕು ಅನ್ನೋ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ ಒಂದಷ್ಟು ಜನ ನಾವು ಬಿಟ್ಟು ಕೊಡ್ತೀವಿ ಅಂತ ಒಪ್ಪಿಕೊಂಡಿದ್ದಾರೆ ಆದ್ರೆ ಬಿಟ್ಟು ಕೊಡೋದಿದ್ದಲ್ಲಿ ನಾವು ಅದನ್ನು ಡೆಮೊಲಿಶ್ ಮಾಡ್ತೇವೆ ಅದನ್ನು ತಗೊಳ್ಳೋ ತೆರವು ಮಾಡುವ ಕೆಲಸವನ್ನು ನಾವು ಮಾಡ್ತೇವೆ ಯಾಕಂತ ಹೇಳಿದ್ರೆ ಅಲ್ಲಿಂದ ನಾವು ಈ ಆ ತೋಳಿ ಏನ್ ಮಾಡ್ತದೆ ಸೈಡ್ ಇಂದ ಆ ತೋಳಿಗೆ ನಾವು ರಿಟೈನಿಂಗ್ ಹಾಲ್ ಕಟ್ಟಿ ಅಲ್ಲಿಂದ ಆರು ಫೀಟ್ ಎತ್ತರಕ್ಕೆ ತಲೆ ಇಲ್ಲಿವರೆಗೆ ತೋಳಿಗೆ ರಿಟೈನಿಂಗ್ ಹಾಲ್ ಕಟ್ಟಿ ಕಾಂಪೌಂಡ್ ಹಾಲ್ ಅನ್ನು ಕಟ್ತೇವೆ ಅಂದ್ರೆ ಪಕ್ಕ ಮೂವತ್ತು ಫೀಟಿನ ರಸ್ತೆಯನ್ನು ಮಾಡ್ತೀವಿ ಕಾಂಕ್ರೀಟ್ ರಸ್ತೆಯನ್ನು ಮಾಡ್ತೀವಿ ಆ ರಸ್ತೆಯಿಂದ ಅಲ್ಲೆಲ್ಲ ಬಂದವರು ಈಗವರೆಗೆ ಬರುವಂತದ್ದು ಈ ಕಡೆಗೆ ಹೋಗುವಂತ ವ್ಯವಸ್ಥೆಗಳನ್ನು ಅವರಿಗೆ ಆಗ್ತದೆ ದೇವಸ್ಥಾನದ ಎದುರುಗಡೆ ಇರುವಂತಹ ಎಲ್ಲ ಅಂಗಡಿಗಳನ್ನು ಇನ್ಕ್ಲೂಡಿಂಗ್ ಮಹಿಳಾ ಪೊಲೀಸ್ ಸ್ಟೇಷನ್ ಅನ್ನು ತಿಳಿತೀವಿ ಅಲ್ಲಿಂದ ಅವರಿಗೂ ಈಗ ಎಸ್ ಪಿ ಅವರು ಮಾತಾಡಿದಿವಿ ಹೋಮ್ ಮಿನಿಸ್ಟರ್ ಮಾತಾಡಿದ್ವಿ ಅವರಿಗೆ ಆರು ಸೆನ್ಸ್ ಜಾಗವನ್ನು ಬೇರೆ ಕಡೆ ಕೊಡುವಂತಹ ಕೆಲಸವನ್ನು ಈಗಲೇ ಟಿ ಸಿ ಆಗುವಂತಹ ಕೆಲಸಗಳಾಗಿದೆ ಆದ್ರಿಂದ ದೇವಸ್ಥಾನದ ಎದುರುಗಡೆ ಇರುವಂತಹ ಎಲ್ಲ ಅಂಗಡಿಗಳು ಏನೇನಿದೆ ಆ ಮಳೆ ಇದೆ ಎಲ್ಲದನ್ನು ತೆರವು ಮಾಡುವ ಕೆಲಸವನ್ನು ಮಾಡ್ತೀವಿ ದೇವ ರೋಡಲ್ಲಿ ನಿಂತು ನೋಡಿದ್ರೆ ಇಡೀ ದೇವಸ್ಥಾನ ಕಾಣುವಂತಹ ಕೆಲಸಗಳು ನಮಗೆ ಆಗಬೇಕು ಆ ರೀತಿಯ ಕಲ್ಪನೆ